Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 18ನೇ ತಾರೀಕು ಶನಿವಾರ ಧನತ್ರಯೋಧಶಿ, ಧನ್ತೇರಸ್ ಅಂತ ಕೂಡ ಕರಿತೀವಿ. ತುಂಬ ಜನಕ್ಕೆ ಒಂದು ನಂಬಿಕೆ ಅನ್ನೋದಿರುತ್ತೆ. ಅಂದರೆ ಆ ದಿನ ನಾವು ಚಿನ್ನವನ್ನು ಮನೆಗೆ ತಗೊಂಡು ಬಂದರೆ ತುಂಬಾ ಒಳ್ಳೆಯದು ಅನ್ನುವ ಒಂದು ನಂಬಿಕೆಯಲ್ಲಿ ಇರ್ತಾರೆ ಸ್ನೇಹಿತರೆ. ಅದು ನಿಜವಾಗ್ಲೂ ಎಲ್ರಿಗೂ ಸಾಧ್ಯ ಆಗೋದಿಲ್ಲ. ಆದರೆ ನಾವು ಚಿನ್ನವನ್ನೇ ತಗೊಂಡು ಬರಬೇಕು ಆ ದಿನ ಅನ್ನೋದು ಕೂಡ ಇಲ್ಲವೇ ಇಲ್ಲ. ಮುಖ್ಯವಾಗಿ ನಾವು ಆ ದಿನ ಅಂದರೆ ಎಲ್ಲರೂ ಒಗ್ಗಟ್ಟಾಗಿ ಕೂಡು ಕುಟುಂಬದಲ್ಲಿ ಸಂತೋಷವಾಗಿ ಹಬ್ಬವನ್ನು ಆಚರಣೆ ಮಾಡುವಂಥದ್ದು. ಹಬ್ಬಗಳು ನಾವು ಮಾಡೋದು ಅದೇಕೆ ಒಂದು ಮನಸ್ಸಿನಲ್ಲಿ ಅಲ್ವಾ? ಆದರೆ ಈಗ ಆ ದಿನ ಚಿನ್ನ ತಗೊಂಡು ಬಂದರೆ ತುಂಬ ಒಳ್ಳೆಯದು, ತಗೊಂಡು ಬಂದಿಲ್ಲ ನಮಗೆ ಲಕ್ಷ್ಮೀದೇವಿಯ ಅನುಗ್ರಹ ಸಿಗಲ್ವಾ, ಈ ರೀತಿ ಕೆಲವೊಬ್ರಿಗಿರುತ್ತೆ. ಆ ಥರ ಏನೂ ಇಲ್ಲ. ಆದರೆ ನಾವು ಈ ಕೆಲಸಗಳನ್ನು ಏನಾದರೂ ಮಾಡಿಕೊಂಡ್ರೆ ಆ ದಿನಗಳಲ್ಲಿ ನಾವು ಸಂತೋಷವಾಗಿರ್ತೀವಿ. ವರ್ಷ ಪೂರ್ತಿ ನಮಗೆ ಯಾವುದೇ ರೀತಿಯಾದಂಥ ಅಡೆತಡೆಗಳಿರಬಹುದು, ಅಥವಾ ಯಾವುದೋ ಒಂದು ಕೆಲಸ ಕೈ ಹಾಕಿರ್ತೀವಿ, ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಆರೋಗ್ಯ ಸಮಸ್ಯೆಗಳು ಯಾವಾಗಲೂ ತುಂಬ ಜೀವನದಲ್ಲಿ ಏರಿಳಿತಗಳು, ಈ ಥರ ಕಷ್ಟ ಜಾಸ್ತಿ ಇದೆ ಅಂತ ಹೇಳ್ತೀವಿ. ಅಂತಹವರು ಕೂಡ ನಾವು ಚಿನ್ನ ತಗೊಂಡು ಬಂದರೆ ಒಳ್ಳೆಯದಾಗುತ್ತೆ ಅನ್ನುವ ಒಂದು ಮನೋಭಾವದಲ್ಲಿ ಇರ್ತಾರೆ. ಆ ಥರ ಎಲ್ಲ ಏನೂ ಇಲ್ಲ, ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಥರ ನಮ್ಮ ಶ್ರದ್ಧಾ, ಭಕ್ತಿ, ನಂಬಿಕೆ ಇದು ಮಾತ್ರ ನಮಗೆ ದೇವರ ಮೇಲೆ ನಾವು ಇಟ್ಕೊಳ್ಳುವಂಥದ್ದು. ಅದಕ್ಕೆ ಮೇಲೆ ಮಾಡಿಕೊಳ್ಳುವಂಥ ಪರಿಹಾರಗಳು ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿಯಾದಂಥ ನಾವು ಇಲ್ಲಿ ದುಡ್ಡನ್ನು ಖರ್ಚು ಮಾಡಿಕೊಳ್ಳುವಂಥದ್ದು ಇಲ್ಲ. ಆ ರೀತಿ ಪರಿಹಾರಗಳಿದೆ ಸ್ನೇಹಿತರೆ. ಇದನ್ನು ನಾವು ಮಾಡಿಕೊಳ್ಬೇಕು ಅಷ್ಟೇ. ಎಲ್ರಿಗೂ ಗೊತ್ತಿರುವಂಥದ್ದೇ. ನಾವು ಬೇವಿನ ಮರವನ್ನು ಪೂಜೆ ಮಾಡ್ತೀವಿ, ಆರಾಧನೆ ಮಾಡ್ತೀವಿ. ಅಮೃತ ಬಿಂದುಗಳು ಆ ಒಂದು ಮರದ ಮೇಲೆ ಬಿದ್ದಾಗ ಅದು ನಾವೇನಾದರೂ ಅದನ್ನು ಮುಟ್ಟಿದಾಗ, ಪೂಜೆಯನ್ನು ಮಾಡಿದಾಗ, ಅಥವಾ ಆ ಜಾಗದಲ್ಲಿ ಒಂದು ಸ್ವಲ್ಪ ಸಮಯದವರೆಗೂ ಕೂತ್ಕೊಂಡಾಗ ನಮಗೆ ಆರೋಗ್ಯ ಚೆನ್ನಾಗಿ ವೃದ್ಧಿಯಾಗುತ್ತೆ, ಮನಸ್ಸಿನಲ್ಲಿರುವಂಥ ಭಾರ ಕಡಿಮೆ ಆಗುತ್ತೆ, ಕಷ್ಟ, ನೋವು, ಬಾಧೆ ಎಲ್ಲವೂ ಕಡಿಮೆ ಆಗುತ್ತೆ. ಇನ್ನು ಗ್ರಹ ದೋಷಗಳು ಕಡಿಮೆ ಆಗೋದಕ್ಕೆ ನಾವು ಎಕ್ಕದ ಗಿಡಕ್ಕೆ ಆ ದಿನ ಸ್ವಲ್ಪ ತಾಮ್ರದ ಚೊಂಬಿಂದ ನೀರನ್ನು ತುಂಬಿಸ್ಕೊಂಡು ಸ್ವಲ್ಪ ಅರಿಶಿಣ ಹಾಕಿ ಒಂದೆರಡು ಏಲಕ್ಕಿಯನ್ನು ಅದರಲ್ಲಿ ಒಡೆದು ಬಿಟ್ಟು ಹಾಕ್ಬಿಟ್ಟು ತಗೊಂಡೋಗಿ ಸಂಕಲ್ಪ ಮಾಡ್ಕೊಂಡು ಕೇಳ್ಕೊಂಡು ಬರೋದ್ರಿಂದ ಗ್ರಹ ದೋಷಗಳಿಂದ ಬಿಡುಗಡೆ ಹಾಗೂ ಎಷ್ಟೋ ಜನಕ್ಕೆ ಮದುವೆ ವಿಳಂಬ ಆಗ್ತಾಯಿದೆ ಅಂತ ಹೇಳ್ತಾರೆ ನೋಡಿ, ಅವರುಗಳು ಮುಖ್ಯವಾಗಿ ಮಾಡ್ಕೊಳ್ಳಿ, ಬೇಗ ಮದುವೆ ಕೂಡಿ ಬರುತ್ತೆ. ಇನ್ನು ಮುಖ್ಯವಾಗಿ ಆ ದಿನಗಳಲ್ಲಿ ಅಂದರೆ 18ನೇ ತಾರೀಕು ನಾವು ಈ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬಾರ್ದು. ಕಬ್ಬಿಣದ ವಸ್ತುಗಳು, ಶಾರ್ಪ್ ವಸ್ತುಗಳು, ಸ್ಟೀಲ್ ವಸ್ತುಗಳು ಕೂಡ, ಎಣ್ಣೆ ಹಾಗೂ ಕಪ್ಪು ಮೆಣಸು ಇದು ಯಾವುದು ಕೂಡ ತಗೊಂಡು ಬರಬೇಡಿ. ಆ ದಿನ ತುಂಬಾ ನಮಗೆ ಒಂದು ಕಷ್ಟಗಳು ಬರುತ್ತೆ. ಅದಕ್ಕೋಸ್ಕರ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಒಂದು ಮನೆಗೆ ಪಾತ್ರೆಗಳು ಅಂತ ಸ್ಟೀಲ್ ಏನಾದರೂ ಪರ್ಚೇಸ್ ಮಾಡಿಬಿಡೋದು, ಕಬ್ಬಿಣ, ಈಗ ನಾನು ತಿಳಿಸಿದೆ ಆ ವಸ್ತುಗಳು, ಎಣ್ಣೆ, ಇದು ಎಲ್ಲವೂ. ತದನಂತರ ಬೇಕಾದರೆ ನೀವು ಯಾವುದೋ ಒಂದು ದಿನಗಳಲ್ಲಿ ತಗೊಂಡು ಬಂದರೂ ಕೂಡ ನಡೆಯುತ್ತೆ. ಇನ್ನು ಮುಖ್ಯವಾಗಿ ಆ ದಿನ ನೋಡಿ ಈ ವಸ್ತುಗಳನ್ನು ಮನೆಗೆ ತಗೊಂಡು ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಅರಿಶಿಣ, ಕಲ್ಲುಪ್ಪು, ನಾವು ಏನು ಈ ಚಿನ್ನ ತಗೊಂಡು ಬಂದರೆ ನಮ್ಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದೀವಿ ನೋಡಿ, ಅದಕ್ಕಿಂತ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಆ ದಿನ ಧನತ್ರಯೋದಶಿಯ ದಿನ ತಪ್ಪದೆ ಈ ಮರವನ್ನು ನಾವು ಒಂದು 11 ಬಾರಿ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಈ ಮಾತನ್ನು ಹೇಳ್ಕೊಂಡು ಬಂದರೆ ಸಾಕು, ನಮ್ಮ ಜೀವನ ಪಾವನ ಆಯಿತು ಅಂತಲೇ ಸ್ನೇಹಿತರೆ. ಅದು ಯಾವುದೂ ಅಲ್ಲ, ಮುಖ್ಯವಾಗಿ ನಾನೀಗ ಹೇಳಿದೆ ನಮಗೆ ಆ ದಿನ ನಾವು ಧನತ್ರಯೋದಶಿಯ ದಿನ ಲಕ್ಷ್ಮೀದೇವಿ ಕೂಡ ಆ ಸಮಯದಲ್ಲೇ ಉದ್ಭವಿಸಿರುವಂಥದ್ದು. ಅಂದರೆ ಸಮುದ್ರ ಗರ್ಭದಲ್ಲಿ ಮಂಥನ ಆಗುವ ಸಮಯದಲ್ಲಿ ಆ ತಾಯಿ ಕ್ಷೀರ ಸಮುದ್ರದಲ್ಲಿ ಹುಟ್ಟಿ ಬಂದಿರುವಂಥ ಅದ್ಭುತವಾದ ದಿನ. ಆ ದಿನ ಲಕ್ಷ್ಮೀ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ, ಧನ್ವಂತರಿಯನ್ನು ಪೂಜೆ ಮಾಡ್ತೀವಿ ಹಾಗೂ ಕುಬೇರ ಸ್ವಾಮಿಯನ್ನು ಕೂಡ ಪೂಜೆ ಮಾಡ್ತೀವಿ. ಆ ದಿನ ನೀವು ಲಕ್ಷ್ಮೀ ಕುಬೇರ ಇರುವಂಥ ಒಂದು ಫೋಟೋವನ್ನು ಕೂಡ ಮನೆಗೆ ತಗೊಂಡು ಬರೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಧನ್ವಂತರಿ ಸ್ವಾಮಿ ಅಂತ ಹೇಳಿದ್ರೆ ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ. ನಮಗೆ ಆರೋಗ್ಯ ಎಲ್ಲವೂ ಒಂದು ವರವಾಗಿ ಸಿಗುವಂಥದ್ದು ಧನ್ವಂತರಿ ಮಂತ್ರಗಳನ್ನು ನಾವು ಪಠಣೆ ಮಾಡಿದಾಗ ಆ ರೀತಿ ಇರುತ್ತೆ. ಅದಕ್ಕೋಸ್ಕರ ಅಮೃತ ಬಿಂದುಗಳು ಈ ಬೇವಿನ ಮರದ ಮೇಲೆ ಬಿದ್ದಿರೋದ್ರಿಂದ ವಿಶೇಷವಾದ ಫಲಗಳು ಆ ದಿನ ನಮಗೆ ಸಿಗೋದ್ರಿಂದ ಆ ಮರವನ್ನು ನಾವು ಮುಟ್ಟಿ ನಮಸ್ಕಾರ ಮಾಡಿ 11 ಬಾರಿ ಮುಟ್ಟಬೇಕು. ನಮಸ್ಕಾರ ಮಾಡಿ ನಮ್ಮ ಮನಸ್ಸಿನ ಆಸೆಗಳನ್ನು ಹೇಳಿಕೊಂಡು ಓಂ ಲಕ್ಷ್ಮೀ ದೇವಿಯೇ ನಮಃ, ಓಂ ಲಕ್ಷ್ಮೀ ದೇವಿಯೇ ನಮಃ ಹೇಳ್ಕೊಳ್ಳಿ. ಲಕ್ಷ್ಮೀ ದೇವಿಯ ಯಾವುದೇ ಮಂತ್ರಗಳನ್ನು ನಿಮಗೆ ತೋಚಿದ ರೀತಿಯಲ್ಲಿ, ಅಂದರೆ ನಿಮಗೆ ಗೊತ್ತಾಗುತ್ತಲ್ವ ಮಂತ್ರಗಳು, ಅದನ್ನು ಹೇಳ್ಕೊಳ್ಬಹುದು.
ಮುಟ್ಬಿಟ್ಟು ಹೇಳಿಬಿಟ್ಟು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಆ ದಿನ ತಪ್ಪದೆ ನಾವು ಯಮದೀಪವನ್ನು ಕೂಡ ಹಚ್ತೀವಿ. ಸುಮಾರು ಜನಕ್ಕೆ ಯಮದೀಪ ಯಾವ ರೀತಿ ಹಚ್ಚಬೇಕು ಅನ್ನೋದು ಗೊತ್ತಿರೋದಿಲ್ಲ. ಗೋಧಿ ಹಿಟ್ಟಿನಿಂದ ನಾವು ಅದನ್ನು ತಯಾರು ಮಾಡಿಕೊಳ್ಬೇಕು. ಸಂಧ್ಯಾಕಾಲದಲ್ಲಿ ನಮ್ಮ ಮನೆಯ ಹೊರಗಡೆ ದಕ್ಷಿಣದ ದಿಕ್ಕಿನಲ್ಲಿ ಹಚ್ಚುವಂಥ ದೀಪ. ತುಂಬ ಜನ ಗೋಧಿ ಕೂಡ ಕೆಳಗಡೆ ಹಾಕಿಬಿಟ್ಟು ದೀಪವನ್ನು ಹಚ್ತಾರೆ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಮಾಡ್ಕೊಳ್ತಾರೆ. ಆ ದೀಪಕ್ಕೆ ಸಾಧ್ಯವಾದರೆ ನೀವು ಒಂದು ತಾಮ್ರದ ಕಾಯಿನ್ ಬರುತ್ತೆ, ತುಂಬ ನಾವು ಎಲ್ಲಾದರೂ ಏನಾದರೂ ಪರ್ಚೇಸ್ ಮಾಡೋಕ್ಕೆ ಹೋದಾಗ ತಗೊಂಡು ಬಂದು ಇಟ್ಕೊಂಡಿರ್ತಾರೆ. ಆ ಥರ ಒಂದು ಕಾಯಿನ್ ಅದರ ಒಳಗಡೆ ಹಾಕಿ ಕವಡೆಯನ್ನು ಒಂದು ಹಾಕಬೇಕು. ಲಕ್ಷ್ಮೀ ಕವಡೆ ಅಂತ ಹೇಳ್ತೀವಲ್ವ, ಆ ಕವಡೆಯನ್ನು ಈ ಎರಡನ್ನೂ ಹಾಕಿ, ಅಂದರೆ ದೀಪ ಹಚ್ಚಿರ್ತೀವಿ, ದೀಪದಲ್ಲಿ ಇದನ್ನು ಹಾಕಿ ಕೇಳಿಕೊಂಡ್ರೆ ವರ್ಷ ಪೂರ್ತಿ ನಮಗೆ ಪ್ರಯಾಣ ಬೆಳೆಸುವಾಗ ಎಲ್ಲಾದರೂ ಹೊರಗಡೆ ಹೋದಾಗ ಒಂಥರ ಅಪಮೃತ್ಯುವಿನ ಭಯ ಅನ್ನೋದು ತುಂಬ ಜನಕ್ಕೆ ಕಾಡ್ತಾ ಇರುತ್ತೆ. ಆ ಭಯದಿಂದ ನಾವು ಹೊರಗಡೆ ಬರ್ತೀವಿ. ಹಾಗೆ ನಮಗೆ ಯಾವುದೇ ರೀತಿಯಾದಂಥ ತೊಂದರೆ ತಾಪತ್ರೆಗಳು ಆಗೋದಿಲ್ಲ. ತುಂಬಾ ಆರೋಗ್ಯವಾಗಿ ತುಂಬ ಚೆನ್ನಾಗಿ ಇರ್ತೀವಿ. ಈ ರೀತಿ ದೀಪಾರಾಧನೆ ಆ ದಿನ ಮಾಡ್ಕೊಳ್ಳಿ. ಹಾಗೆ ದೀಪವನ್ನು ಹಚ್ಚಿದಾಗ ಕೇಳ್ಕೊಳ್ಳಿ. ಸಂಧ್ಯಾಕಾಲದಲ್ಲಿ ಯಮದೀಪವನ್ನು ಹಚ್ಚಿ ಮಾಡ್ಕೊಳ್ಬಹುದು. ಆ ದಿನ ಮರೆಯದೆ ನೀವು ಈ ವಿಡಿಯೋವಿನಲ್ಲಿ ತಿಳಿಸಿದ ಹಾಗೆ ಮಾಡ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ. ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಈ ಹಬ್ಬಗಳಲ್ಲಿ ನಿಮಗೆ ಏನು ಸಾಧ್ಯ ಆಗುತ್ತೋ ಅದನ್ನು ದಾನ ಧರ್ಮ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಆ ಲಕ್ಷ್ಮೀದೇವಿಯ ಪೂರ್ತಿ ಆಶೀರ್ವಾದ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ತಪ್ಪದೆ ದೀಪಗಳನ್ನು ತಗೊಂಡು ಬನ್ನಿ. ಯಾಕಂದರೆ ವರ್ಷ ಪೂರ್ತಿ ಅವ್ರಿಗೆ ಒಂದು ವ್ಯಾಪಾರ ಆಗಿರುತ್ತೋ ಇಲ್ವೋ ನಮಗೆ ಗೊತ್ತಿರೋದಿಲ್ಲ. ಆದರೆ ನಾವು ಅದನ್ನು ಕೊಂಡ್ಕೊಂಡು ಬರೋದ್ರಿಂದ ಅವ್ರಿಗೆ ಅದೊಂದು ಒಳ್ಳೆಯದು ಮಾಡಿದ ರೀತಿ ನಮಗನ್ಸುತ್ತೆ. ಅದಕ್ಕೋಸ್ಕರ ಹೇಳಿದೆ, ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅವ್ರಿಗೂ ಕೂಡ ನಾವು ಒಂದು ಒಳ್ಳೆಯದು ಮಾಡಿದ್ದೀವಿ ಅನ್ನುವ ಒಂದು ತೃಪ್ತಿ ಅನ್ನೋದು ಸಿಗುತ್ತೆ. ನಮಗೇನು ಅದರಿಂದ ಕಳ್ಕೊಳ್ಳೋದೇನು ಇರೋದಿಲ್ಲ. ಇಷ್ಟು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ.